ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು ವರ್ಷಕ್ಕೆ ಆಗುವಷ್ಟು ಖಾರದ ಪುಡಿಯನ್ನು ಯಾವ ಥರ ಸ್ಟೋರೇಜ್ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಪ್ರತಿ ವರ್ಷವೂ ಕೂಡ ಹತ್ತು ಕೆ ಜಿಯಷ್ಟು ಖಾರದ ಪುಡಿ ಬೇಕಾಗತ್ತೆ. ಸೊ ಹಾಗಾಗಿ ನಾವು ಹತ್ತು ಕೆ ಜಿಯಷ್ಟು ಖಾರದ ಪುಡಿನ ಬೀಸಿಟ್ಕೊಂಡು ನಾವು ಒಂದು ವರ್ಷಕ್ಕಾಗಷ್ಟು ತೆಗೆದಿಟ್ಕೊತೀವಿ. ವರ್ಷ ಮುಗಿಯೋ ತನಕನೂ ಕೂಡ ನಮ್ಮ ಖಾರದ ಪುಡಿ ಯಾವುದೇ ಥರ ಬೆಳ್ಳಗಾಗೋದಿಲ್ಲ, ಹಾಗೆಯೇ ಟೇಸ್ಟ್ ಕೂಡ ಕೆಡೋದಿಲ್ಲ, ಚೆನ್ನಾಗೇ ಇರುತ್ತೆ. ನಾವು ಫಸ್ಟಿಗೆ ಹೇಗೆ ಬೀಸಿರ್ತೀವಲ್ಲ ಲಾಸ್ಟ್ ಮುಗಿಯೋ ತನಕನೂ ಒಂದೇ ಕಲರ್ ಇರುತ್ತೆ, ಹಾಗೆ ಒಂದೇ ಥರ ಟೇಸ್ಟ್ ಇರುತ್ತೆ. ನಿಮಗೂ ಕೂಡ ಇವತ್ತು ತಿಳಿಸ್ಕೊಡ್ತೀನಿ ಯಾವ ಥರ ಖಾರದ ಪುಡಿನ ಮಾಡೋದು ಅಂಥೇಳಿ. ಮೊದಲನೇದಾಗಿ ಈಗ ನಾನಿಲ್ಲಿ ತೊಗೊಂಡಿರೋದು ಹತ್ತು ಕೆ ಜಿ ಖಾರದ ಪುಡಿ ತೊಗೊಂಡಿದ್ದೀನಲ್ಲ, ಅದಕ್ಕೆ ನಾನು ಮೂರು ಕೆ ಜಿಯಷ್ಟು ಉಪ್ಪನ್ನು ತೊಗೋತಾ ಇದ್ದೀನಿ. ಹಾಗೆಯೇ ಎರಡು ಲೀಟ್ರಷ್ಟು ಅಡುಗೆ ಎಣ್ಣೆನ ತೊಗೊತಾ ಇದ್ದೀನಿ. ನೀವು ಇದರ ಅರ್ಧ ತೊಗೊಂಡ್ರೆ ಅರ್ಧದಷ್ಟು ನೀವು ಹಾಕ್ಕೊತ ಹೋಗ್ಬೋದು. ಈಗ ಹತ್ತು ಕೆ ಜಿಗೆ ಮೂರು ಕೆ ಜಿಯಷ್ಟು ಉಪ್ಪು ಹಾಗೆಯೇ ಎರಡು ಲೀಟ್ರಷ್ಟು ಎಣ್ಣೆನ ನಾನಿಲ್ಲಿ ಖಾರದ ಪುಡಿಗೆ ಬಳಸ್ಕೊತಾ ಇದ್ದೀನಿ. ನಿಮಗೆ ಐದು ಕೆ ಜಿ ಅಷ್ಟೇ ಸಾಕು ಅಂತ ಅಂದರೆ ನೀವು ಒಂದು ಒಂದೂವರೆ ಕೆ ಜಿಯಷ್ಟು ಉಪ್ಪನ್ನು ಹಾಗೆಯೇ ಒಂದು ಲೀಟ್ರಷ್ಟು ಅಡುಗೆ ಎಣ್ಣೆನ ಸೇರಿಸ್ಬೇಕಾಗತ್ತೆ. ನಾನಿಲ್ಲಿ ಬೀಸ್ಕೊಂಬಂದಿರುವಂತಹ ಖಾರದ ಪುಡಿನ ಚೆನ್ನಾಗಿ ಮುಂಚೆನೇ ಜಲ್ಡಿ ಹಿಡಿದಿಟ್ಕೊಂಡಿದ್ದೀನಿ. ಮೇಲ್ಗಡೆ ಬಂದಿರುವಂತಹ ಹೊಟ್ಟನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ ಆಯಿತಾ. ಹತ್ತು ಕೆ ಜಿ ಖಾರದ ಪುಡಿನ ನಾನು ಎರಡು ಟಬ್ಬಲ್ಲಿ ಹಾಕಿಟ್ಕೊಂಡಿದ್ದೀನಿ, ಕಲಸೋದಕ್ಕೆ ಈಸಿ ಆಗುತ್ತೆ ಅಂತೇಳಿ. ಇವಾಗ ಒಂದು ಐದು ಕೆ ಜಿ ಖಾರದ ಪುಡಿಗೆ ಈಗ ನಾನು ಒಂದೂವರೆ ಪ್ಯಾಕೆಟ್ ಅಂದರೆ ಒಂದೂವರೆ ಕೆ ಜಿ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಫಸ್ಟಿಗೆ ಕಲಿಸ್ಕೊಂಡೆ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಲೀಟ್ರಷ್ಟು ಅಡುಗೆ ಎಣ್ಣೆನ ತೊಗೊತಾ ಇದ್ದೀನಿ ನೋಡಿ. ನಾವು ಖಾರದ ಪುಡಿಗೆ ಎಣ್ಣೆನ ಸೇರಿಸೋದ್ರಿಂದ ನಮ್ಮ ಖಾರದ ಪುಡಿ ಕಲರ್ ಕೆಂಪಾಗಿರುತ್ತೆ. ಯಾವುದೇ ಥರ ನಾವು ಆರ್ಟಿಫಿಷಿಯಲ್ ಕಲರ್ಸ್ನ ಸೇರಿಸುವಂಥ ಅಗತ್ಯ ಇರೋದಿಲ್ಲ. ಒಂದು ವರ್ಷ ತನಕನೂ ಕಲರ್ ಹಾಗೆ ಇರುತ್ತೆ. ಅದ್ರ ಜೊತೆಗೆ ನಾವು ಖಾರದ ಪುಡಿಗೆ ಉಪ್ಪನ್ನು ಸೇರಿಸೋದ್ರಿಂದ ನಮ್ಮ ಖಾರದ ಪುಡಿ ತುಂಬ ಖಾರ ಆಗಿತ್ತು ಅಂತ ಅಂದರೆ ಸ್ವಲ್ಪ ಖಾರ ಕೂಡ ಮುರಿಯುತ್ತೆ. ಅದ್ರ ಜೊತೆಗೇ ವರ್ಷಿಡೀ ಕೂಡ ಖಾರ ಕೆಡೋದಿಲ್ಲ. ನಾವು ಇದನ್ನು ಬೇಕಾದ್ರೆ ನಾವು ಎಣ್ಣೆ ಕಲಿಸ್ಕೊಂಡು ಕೂಡ ಅನ್ನ ಜೊತೆಗೆ ಉಣ್ಬೋದು. ಈ ಖಾರದ ಪುಡಿ ಹಾಕೊಂಡು ಉಂಡ್ರೂ ಕೂಡ ಅನ್ನ ತುಂಬ ರುಚಿಯಾಗಿರುತ್ತೆ. ಈ ಥರ ಈಗ ಎಣ್ಣೆನ ಚೂರು ಚೂರೇ ಹಾಕ್ಕೊಂಡು ಗಂಟಿಲ್ದಂಗೆ ಕಲಿಸ್ಕೊತ ಹೋಗಬೇಕು. ಇನ್ನು ನಾವು ಒಣಮೆಣಸಿನ್ಕಾಯಿ ಖರೀದಿ ಮಾಡಬೇಕಾದ್ರೂ ಕೂಡ ಸರಿಯಾಗಿ ನೋಡಿ ತೊಗೊಬೇಕಾಗತ್ತೆ. ಯಾಕಂತಂದರೆ ನಾವು ಮೋಸ ಹೋಗೋ ಚಾನ್ಸಸ್ ಕೂಡ ಇರುತ್ತೆ. ಮೇಲ್ಗಡೆ ಗುಂಪಿಲಿರುವಂತಹ ಒಣಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ, ಬಟ್ ಒಳಗಡೆ ಎಲ್ಲ ಹುಳುಕಾಗಿರೋಂಥದ್ದು, ಹಸಿಯಾಗಿರೋಂಥದ್ದು ಈ ಥರ ಎಲ್ಲ ಇಟ್ಟಿರ್ತಾರೆ. ಸೊ ನಾವು ಇನ್ನೊಂದು ಸಲ ಚೆಕ್ ಮಾಡಿ ಚೆನ್ನಾಗಿರೋ ಮೆಣಸಿನ್ಕಾಯಿನ ತೊಗೊಂಡು ಕನಿಷ್ಠ ಅಂದ್ರೂ ಕೂಡ ಒಂದು ಎರಡು ದಿನದ ಮಟ್ಟಿಗೆ ನಾವು ಬಿಸಿಲು ಹಾಕ್ಕೊಂಡು ಗಳಗಳ ಅನ್ನಂಗೆ ಒಣಗಿಸ್ಕೊಬೇಕು ಆಯಿತಾ. ಹಾಗೆಯೇ ನಾವು ಮೇಲ್ಗಡೆ ತೊಟ್ಟನ್ನ ಮುರಿದು ಕೆಲವೊಂದಿಷ್ಟು ಮೆಣಸಿನ್ಕಾಯಿ ಡೌಟ್ ಬಂದರೆ ನಾವು ಈ ಥರ ಬಿಚ್ಚಿ ಓಪನ್ ಮಾಡಿ ನೋಡಬೇಕು. ಅದರಲ್ಲಿ ಏನಾದರೂ ಬೂಸ್ ಬಂದಿದ್ದರೆ ಅಥವಾ ಕರ್ರಗೆ ಏನಾರು ಇದ್ದರೆ ಅದನ್ನು ತೆಗಿಬೇಕು. ಬೂಸ್ ಬಂದಿರುವಂತಹ ಒಣ ಮೆಣಸಿನ್ಕಾಯಿ ನಾವು ಹಾಗೆ ಪುಡಿ ಮಾಡಿಸಿದ್ದೀವಿ ಅಂದರೆ ನಮ್ಮ ಖಾರದ ಪುಡಿ ಆದಷ್ಟು ಗಡ ಕೆಡ್ತೈತಿ. ಸೊ ಹಾಗಾಗಿ ಇದನ್ನೊಂದು ಟಿಪ್ಸನ್ನು ನೀವು ಫಾಲೋ ಮಾಡಿಕೊಂಡ್ರೆ ನಿಮ್ಮ ಖಾರದ ಪುಡಿ ಕೆಡೋದಿಲ್ಲ, ಓಕೆನಾ.
ಇವಾಗ ಉಪ್ಪು ಮತ್ತು ಎಣ್ಣೆ ಹಾಕಿರುವಂತಹ ಖಾರದ ಪುಡಿನ ಗಂಟಿಲ್ದಂಗೆ ನೀಟಾಗಿ ಕೈಲೇ ಉಜ್ಜಬೇಕಾಗತ್ತೆ. ಸ್ವಲ್ಪ ಒಂದು ಕೈಲೇ ಖಾರದ ಪುಡಿ ತೊಗೊಂಡು ಮತ್ತೊಂದು ಕೈಲೇ ಖಾರದ ಪುಡಿ ಮತ್ತೆ ತೊಗೊಂಡು ತಿಕ್ತಾ ಹೋದ್ವಿ ಅಂತ ಅಂದರೆ ಒಂದು ಕೂಡ ಗಂಟಿಲ್ದಂಗೆ ಖಾರದ ಪುಡಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ನಮಗೆ ಖಾರದ ಪುಡಿಗೆ ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗಿದೆ ಇಲ್ಲ ಅಂತ ಹೆಂಗೆ ಗೊತ್ತಾಗತ್ತೆ ಅಂದರೆ, ಕಡೆಯದಾಗಿ ಲಾಸ್ಟಿಗೆ ನಾವು ಒಂದು ಮುಷ್ಟಿ ಖಾರದ ಪುಡಿ ತೊಗೊಂಡು ಉಂಡೆ ಮಾಡಿದ್ವಿ ಅಂದರೆ ಅದು ಉಂಡೆ ಆಗಬೇಕು, ಓಕೆನಾ? ಗಟ್ಟಿಯಾಗಿ ಹಿಡ್ಕೊಬೇಕು. ಆವಾಗ ಖಾರದ ಪುಡಿ ಹಾಗೆಯೇ ಎಣ್ಣೆ ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ ಅರ್ಥ. ಇದಕ್ಕೆ ಒಂದು ಡಬ್ಬಿಗೆ ನಾವು ಒಂದು ಎರಡು ಪ್ಲಾಸ್ಟಿಕ್ ಆದ್ರು ಮಿನಿಮಮ್ ಹಾಕಿ ಚೆನ್ನಾಗಿ ಖಾರದ ಪುಡಿನ ತುಂಬಬೇಕಾಗತ್ತೆ. ಅಗತ್ಯ ಬಿದ್ದಾಗಷ್ಟೇ ಸ್ವಲ್ಪ ತಕ್ಕೊಬೇಕಾಗತ್ತೆ, ಓಕೆನಾ? ಹುಳ ಹುಪ್ಪಟೆಗಳು ಹೋಗದಿದ್ದಂಗೆ ನೋಡಿಕೊಂಡ್ರೆ ವರ್ಷಿಡೀ ಆದರೂ ಕೂಡ ನಮ್ಮ ಖಾರದ ಪುಡಿ ಹಾಳಾಗಲ್ಲ. ವರ್ಷದ ಖಾರದ ಪುಡಿನ ಒಂದು ದೊಡ್ಡ ಡಬ್ಬಿಯಲ್ಲಿ ತೆಗೆದಿಡಿ. ಬಳಸೋದಕ್ಕೆ ಒಂದು ಸಣ್ಣ ಡಬ್ಬಿಲಿ ನೀವು ಮಡಿಲಿದ್ದಾಗ ತಕ್ಕೊತ ಬನ್ನಿ. ಈ ಥರ ನೀವು ಟಿಪ್ಸನ್ನು ಫಾಲೋ ಮಾಡ್ಕೊತ ಬಂದರೆ ಅಂದರೆ ವರ್ಷಿಡೀ ಕೂಡ ನಿಮ್ಮ ಖಾರದ ಪುಡಿ ಚೆನ್ನಾಗಿರುತ್ತೆ, ಓಕೆನಾ? I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thanks for watching my video. Thank you.